ಹಾಲೆಲೂಯ. ದೇವರಿಗೆ ಮಹಿಮೆಯಾಗಲಿ. Hallelujah. Thank you Jesus. ನಿನ್ನಲ್ಲಿರುವ ಶಾಂತಿಯನ್ನು ನಮಗೆ ನೀಡಿರಿ ಪ್ರಭು, ಈ ವಾಕ್ಯದ ಮೂಲಕ, ಹಾಡಿನ ಮೂಲಕ. ನಿಮ್ಮ ಭಯಭಕ್ತಿ ನೀಡಿರಿ, ನಿಮ್ಮ ದೂತರ ಕಾವಲು ನೀಡಿರಿ, ಪೋಷಿಸಿರಿ. ಹಾಲೆಲೂಯ. ಕೃಪೆಯನ್ನು ನೆನೆಸುತ್ತಾ, ಕೃಪೆಯನ್ನು ನೆನೆಸುತ್ತಾ ಆಯುಷ್ಯ ಕಾಲವೆಲ್ಲ ಪ್ರಭು ನಿನ್ನ ಕೃತಜ್ಞತೆಯಿಂದ ಸ್ತುತಿಸುವೆನು. ಆಮೆನ್. ಕೃತಜ್ಞತೆಯಿಂದ ಸ್ತುತಿಸುವೆನು. ಆ ಪ್ರಭು ನಿನ್ನ. ಹೌದು ಪ್ರಭುವೇ, ಕೃತಜ್ಞತೆಯಿಂದ ಸ್ತುತಿಸುತ್ತೇವೆ. ನಿಮಗೆ ಮಹಿಮೆಯಾಗಲಿ ನಮ್ಮ ಆಯುಷ್ಯದಿಂದ. Thank you Jesus. ಹೌದು ಪ್ರಿಯರೇ, ಕೃಪೆಯನ್ನು ನೆನೆಯುವುದಾದರೆ ನಮ್ಮ ಆಯುಷ್ಕಾಲ ಕೃತಜ್ಞತೆಯಿಂದ ತುಂಬುವುದೆಂದು ಪ್ರಭುವಿನ ವಾಕ್ಯ ಹೇಳುತ್ತದೆ. ಅಂತ ಕೃಪೆ ನಮ್ಮೆಲ್ಲರ ಮೇಲೆ ಇಳಿದು ಬರಲಿ. ಕಣ್ಣೀರಿನ ಆಳದಲ್ಲಿ ನಾನು ಕುಗ್ಗಿದ ವೇಳೆಯಲ್ಲಿ, ಕಣ್ಣೀರ ಕಣಿವೆಯಲ್ಲಿ ವೇಳೆಯಲ್ಲಿ ಗಗನವ ಸೀಳಿ ಮಳೆಯನ್ನು ಕಳಿಸಿ ತುಂಬಿಸಿದೆ ನನ್ನ ಹೃದಯ ಯೇಸುವೆ, ತುಂಬಿಸಿದ ನನ್ನ ಹೃದಯ. ಗಗನವ ಹರಿದು ಮಳೆಯನ್ನು ಕಳುಹಿಸಿ ತುಂಬಿಸಿದ ನನ್ನ ಹೃದಯ ಯೇಸಪ್ಪ, ತುಂಬಿಸಿದ ನನ್ನ ಹೃದಯ. ಕೃಪೆಯನ್ನು ನೆನೆಯುತ್ತಾ, ಕೃಪೆಯನ್ನು ನೆನೆಯುತ್ತಾ ಆಯುಷ್ಕಾಲ ಕೃತಜ್ಞತೆಯಿಂದ ಸ್ತುತಿಸುವೆನು. ಆಮೆನ್. ಕೃತಜ್ಞತೆಯಿಂದ ಸ್ತುತಿಸುವೆನು ಆಯುಷ್ಕಾಲವೆಲ್ಲ. ಹೌದು ಪ್ರಭುವೇ, ಆಯುಷ್ಕಾಲವೆಲ್ಲ ನಿಮ್ಮನ್ನು ಕೃತಜ್ಞತೆಯಿಂದ ಸ್ತುತಿಸುವಂತೆ ಅನುಗ್ರಹಿಸಿರಿ ಯೇಸುವೆ. ನಿಮ್ಮಲ್ಲಿ ವಿಶ್ವಾಸಿಟ್ಟ ಪ್ರತಿಯೊಬ್ಬ ಮಕ್ಕಳ ಕಣ್ಣೀರ ಕಣಿವೆಯಲ್ಲಿ ಕುಗ್ಗಿದ ವೇಳೆಯಲ್ಲಿ ಪ್ರಭುವೇ, ನಿಮ್ಮ ಪರಿಶುದ್ಧಾತ್ಮನನ್ನು ಗಗನದಿಂದ ಮಳೆಯಾಗಿ ಕಳುಹಿಸಿ ನಿಮ್ಮ ಮಕ್ಕಳ ಹೃದಯದಿಂದ ಹೃದಯ ತುಂಬಿಸಿದ್ದಕ್ಕಾಗಿ ಸ್ತೋತ್ರ. ತುಂಬಿಸಿ ಪ್ರಭುವೇ, ತುಂಬಿಸಿ ಪ್ರಭುವೇ ನಿಮ್ಮ ಪರಿಶುದ್ಧ ಜೀವಜಲವನ್ನು ನಿಮ್ಮ ಮಕ್ಕಳಾದ ನಮ್ಮೆಲ್ಲರಲ್ಲಿ. Hallelujah. Thank you Jesus.
ರೂಪ ಯಾವ ಆಯುಧವಾದರೂ ರೂಪಿಸಲ್ಪಡುತ್ತಿರುವ ಯಾವ ಆಯುಧವಾದರೂ ನಿನಗೆ ವಿರೋಧವಾಗಿ ಸಫಲವಾಗದೆಂದು ಹೇಳಿದ ಮಾತು ಸತ್ಯ. ಯೇಸು ಹೇಳಿದ ಮಾತು ಸತ್ಯ. ನಿನಗೆ ವಿರೋಧವಾಗಿ ಸಫಲವಾಗದು ಎಂದು ಹೇಳಿದ ಮಾತು ಸತ್ಯ. ಯೇಸಪ್ಪ ಹೇಳಿದ ಮಾತು ಸತ್ಯ. ಕೃಪೆಯನ್ನು ನೆನೆಯುತ್ತಾ ನೀ ಕೃಪೆಯನ್ನು ಕಾಲವೆಲ್ಲ ಪ್ರಭು ನಿನ್ನ ಕೃತಜ್ಞತೆಯಿಂದ ಸ್ತುತಿಸುವೆನು. ಆಮೆನ್. ಕೃತಜ್ಞತೆಯಿಂದ ಸ್ತುತಿಸುವೆನು ಆಯುಷ್ಕಾಲವೆಲ್ಲ. ಹೌದು ಪ್ರಭುವೇ, ರೂಪಿಸಲ್ಪಡುತ್ತಿರುವ ಯಾವ ಆಯುಧವಿದ್ದರೂ ನಿಮ್ಮ ಮಕ್ಕಳಿಗೆ ವಿರೋಧವಾಗಿ, ವಿಶ್ವಾಸಿಗಳಿಗೆ ವಿರೋಧವಾಗಿ ಸಫಲವಾಗದೆಂದು ಹೇಳಿದ್ದೀರಿ ಪ್ರಭು. ಅದಕ್ಕಾಗಿ ಸ್ತೋತ್ರ ತಂದೆ. ನೀವು ಹೇಳಿದ ಮಾತು ಸತ್ಯ. ವಿಶ್ವಾಸಿಸುವ ಕೃಪೆ ನಿಮ್ಮ ಮಕ್ಕಳಾದ ನಮಗೆ ನೀಡಿರಿ. ನೀಡಿದ್ದಕ್ಕಾಗಿ ಸ್ತೋತ್ರ ಯೇಸುವೆ. Hallelujah. Thank you Jesus. ಸರ್ವೋನ್ನತನಾದ ನನ್ನ ದೇವರ ಜೊತೆ ಕೂಡಿ, ಸರ್ವೋನ್ನತನಾದ ನನ್ನ ದೇವರ ಜೊತೆ ಕೂಡಿ, ಸತತವು ತನ್ನ ಕೃಪೆ ಹರಡಿಸಲೆಂದು ಶುದ್ಧತ್ವದಿಂದ ನಿಲ್ಲಿಸಿದ, ಇಹದಲ್ಲಿ ಶುದ್ಧರೊಂದಿಗೆ ನಿಲ್ಲಿಸಿದ. ಸತತವು ತನ್ನ ಕೃಪೆ ಹರಡಿಸಲೆಂದು ಶುದ್ಧರೊಂದಿಗೆ ನಿಲ್ಲಿಸಿದ, ಏಸು ಶುದ್ಧತ್ವದಿಂದ ನಿಲ್ಲಿಸಿದ. ಕೃಪೆಯನ್ನು ನೆನೆಸುತ್ತಾ, ಕೃಪೆಯನ್ನು ನೆನೆಸುತ್ತಾ ಆಯುಷ್ಕಾಲವೆಲ್ಲ ಪ್ರಭು ನಿನ್ನ ಕೃತಜ್ಞತೆಯಿಂದ ಸ್ತುತಿಸುವೆನು. ಆಮೆನ್. ಕೃತಜ್ಞತೆಯಿಂದ ಸ್ತುತಿಸುವೆನು ಆಯುಷ್ಕಾಲವೆಲ್ಲ.
ಹೌದು ಪ್ರಿಯರೇ, ಸರ್ವೋನ್ನತನಾದ ನಮ್ಮ ದೇವರ ಜೊತೆ ಕೂಡಿ ಸತತವು ಆತನ ಕೃಪೆ ಹರಡಿಸಲೆಂದು ನಮ್ಮನ್ನು ಪರಿಶುದ್ಧರೊಂದಿಗೆ ಶುದ್ಧತ್ವದೊಂದಿಗೆ ನಿಲ್ಲಿಸುವಾತನಾಗಿದ್ದಾನೆ ಇಹಲೋಕದಲ್ಲಿ. ಹೌದು ಪ್ರಿಯರೇ, ಅಂಥ ಶುದ್ಧತ್ವ ಪರಿಶುದ್ಧ ದೇವಜನರೊಂದಿಗೆ ನಿಲ್ಲುವ ಕೃಪೆ ಪ್ರಭು ನಮ್ಮೆಲ್ಲರಿಗೆ ದಯಪಾಲಿಸಲಿ ನಿಮಗೆ ಯೇಸು ನಾಮದಲ್ಲಿ. ಹಲ್ಲೆಲೂಯಾ ಆಮೆನ್. ಆ ನನಗೆಷ್ಟು ಆನಂದವೇ, ಆ ನನಗೆಷ್ಟು ಆನಂದವೇ, ಸಿಯೋನ್ ನಿವಾಸವು ನನಗೆಷ್ಟು ಆನಂದವು, ಆನಂದ ಆನಂದವೇ ಆಮೆನ್. ನನಗೆಷ್ಟು ಆನಂದವು, ಆನಂದ ಆನಂದವೇ ಆಮೆನ್, ಆನಂದ ಆನಂದವೇ. ಕೃಪೆಯನ್ನು ನೆನೆಸುತ್ತಾ ಫಲವೆಲ್ಲ ಪ್ರಭು ನಿನ್ನ ಕೃತಜ್ಞತೆಯಿಂದ ಸ್ತುತಿಸುವೆನು. ಆಮೆನ್, ಕೃತಜ್ಞತೆಯಿಂದ ಸ್ತುತಿಸುವೆನು. ನಮ್ಮ ಪ್ರಭು ಆಯುಷ್ ಕಾಲವೆಲ್ಲ ತನ್ನ ಕೃಪೆಯಿಂದ ತುಂಬಿಸುವಾತನಾಗಿದ್ದಾನೆ.